ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಬಿಗ್ ಬಾಸ್ನಲ್ಲಿ ಒಂದು ಸಾಮಾನ್ಯ ಕುಟುಂಬದಿಂದ ಬಂದಿರತಕ್ಕಂಥ ನಾಲ್ಕಂಗಿ ನಾಲ್ಕು ಲುಂಗಿಯನ್ನು ತಗೊಂಡು ಬಂದಿರತಕ್ಕಂತಹ, ಅದು ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಬಂದಿರತಕ್ಕಂಥ ಹನುಮಂತ ಅವರು ಇವತ್ತು ಐದು ಕೋಟಿಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಮತಗಳನ್ನು ಪಡೆದು ವಿನ್ ಆದ್ರಲ್ಲ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ.
ಹಾಂ, ಅಂಥದ್ದು ತುಂಬ ವಿಚಾರ ಗೆದ್ದಿರ್ತಕ್ಕಂಥ ವಿಚಾರ ತುಂಬ ಸಂತೋಷ ವಿಚಾರ. ಯಾಕಂದ್ರೆ ಒಬ್ಬ ಬಡವ ಒಂದು ಕುಗ್ರಾಮದಿಂದ ಒಂದು
ಬಡ್ನಿ ತಾಂಡ ಸರ್, ಹಾವೇರಿ.
ಬಡ್ನಿ ತಾಂಡದಿಂದ ಬಡ್ನಿ ತಾಂಡದಿಂದ ಬಂದು, ಹಾವೇರಿ ಜಿಲ್ಲೆಯ ಬಡ್ನಿ ತಾಂಡದಿಂದ ಬಂದು ಇವತ್ತು ನಮ್ಮ ಬಿಗ್ ಬಾಸ್ನಲ್ಲಿ ಗೆದ್ದಿರ್ತಕ್ಕಂಥದ್ದು ನಮಗೆಲ್ಲ ತುಂಬ ಸಂತೋಷದ ವಿಚಾರ ಅಂತ ಹೇಳ್ಬೋದು ಅಂತ ಹೇಳ್ಬೋದು
ಆಮೇಲೆ ಇನ್ನೂ ಒಂದು ಮಾತು ಬಂತು, ಮೀಸಲಾತಿಯಲ್ಲಿ ಅವರು ವೋಟ್ಗಳನ್ನು ಪಡ್ಕೊಂಡು.
ಹನುಮಂತನಿಗೆ. ಜೊತೆಗೆ ಇನ್ನೊಂದು ನಾನು ಕಂಡಿದ್ದೇನೆ ಅಂದ್ರೆ, ಅವನಲ್ಲಿ ಒಂದು ಕನ್ನಡ ಸಾಹಿತ್ಯದ ತತ್ವಪದಗಳು, ಜನಪದ ಸಾಹಿತ್ಯ, ಒಂದು ಸಂಗೀತ ಸಾಹಿತ್ಯ, ಒಟ್ಟಿನಲ್ಲಿ ಎಲ್ಲದೂ ಬಿಗ್ ಬಾಸ್ನಲ್ಲಿ ಒಂದು ತುಂಬಾ ಚೆನ್ನಾಗಿತ್ತು. ಹಂಗಾಗಿ ಅವ್ನು ಗೆದ್ದದ್ದು ತುಂಬಾ ಒಳ್ಳೆ ಖುಷಿ ಅನ್ನಿಸ್ತು ನಮಗೆ.
ಸರ್, ಇಲ್ಲಿ ಡ್ರೆಸ್ ಕೋಡ್ ಆಗಿರ್ಬೋದು ಅಥವಾ ಇನ್ಯಾವುದೇ ಸೆಲೆಬ್ರಿಟಿ ಅವುಗಳಿಗಿಂತ ಹೆಚ್ಚಾಗಿ ಒಬ್ಬ ಸಾಮಾನ್ಯ ಆತನ ಹಾ ರಿಯಾಲಿಟಿ ವ್ಯಕ್ತಿತ್ವ ಆತ ತೋರಿಸ್ಕೊಂಡಿರ್ತಕ್ಕಂಥದ್ದು.
ಬಡವ, ಹೌದು ಹೌದು,
ಆಮೇಲೆ ಜನಭಾಷೆಯನ್ನೇ ಆತ ಬಳಸಿದ್ದು ಕೂಡ ಒಂದು ರೀತಿ ಪ್ಲಸ್ ಪಾಯಿಂಟ್ ಹಾ ಪ್ಲಸ್ ಪಾಯಿಂಟ್ ಅಂತ ಅನ್ನಿಸ್ತು ಅನ್ನುವಂಥದ್ದು.
ಸಾಮಾನ್ಯ ಭಾಷೆಯನ್ನು ಮಾತಾಡಿ. ಹೌದು ಹೌದು, ಹಾಂ,
Thank you sir, ಅಭಿಪ್ರಾಯಗಳನ್ನ ಹೇಳಿದ್ದಕ್ಕೆ ಧನ್ಯವಾದಗಳು.
okay, thank you madam.
ಸರ್ ನಮಸ್ತೆ.
ನಮಸ್ತೆ ಮ್ಯಾಮ್.
ಹನ್ನೊಂದನೇ ಸೀಸನ್ನಿನ ಬಿಗ್ ಬಾಸ್ ವಿನ್ನರ್ ಆಗಿರ್ತಕ್ಕಂಥ ಹನುಮಂತನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್, ಗೆಲುವಿನ ಬಗ್ಗೆ?
ಬಿಗ್ ಬಾಸ್ ಒಂದು ರಿಯಾಲಿಟಿ ಶೋ ಮ್ಯಾಮ್.
ಹಾಂ ಸರ್.
ಬಿಗ್ ಬಾಸ್ ಒಂದು ರಿಯಾಲಿಟಿ ಶೋ. ನನಗೆ ಏನು ಅನಿಸ್ತಪ್ಪ ಅಂದರೆ, ಹನುಮಂತು ಗೆಲ್ತಾನೆ ಅಂತ ಸ್ಟಾರ್ಟಿಂಗ್ ಅವ್ರು ಯಾವಾಗ ಹೋಗ್ತಾ ಆತ ಅಳ್ಕೊಂತಾನೆ ಹೋಗಿದ್ದ.
ಹಾಂ
ಅಲ್ಲಿ ಹೋದ್ಮೇಲೆ ಭಾಳ ಚೆನ್ನಾಗಿ ಆಟ ಆಡ್ದ. ಆಮೇಲೆ ಅವರಲ್ಲಿರುವಂಥ ಒಂದು ರಿಯಲ್ ಕ್ವಾಲಿಟಿ ಹೊರಗಡೆ ಬಂದಿದೆ. ಆಮೇಲೆ ಬಿಗ್ ಬಾಸ್ ಹನುಮಂತ ಗೆದ್ದಿದ್ದು ನನಗೆ ಭಾಳ ಖುಷಿ ಅನ್ನಿಸ್ತು.
ಹಾಂ ಸರ್. ಹಾಂ ಸರ್.
ಅವರಲ್ಲಿರುವಂಥ ಸಾದಾ ಸೀದಾ ಸರಳತೆ, ಅವರ ಭಾಷೆ, ಆಮೇಲೆ ಅವರ ಉಡುಪು. ಮತ್ತು ಹೇಳಬೇಕಪ್ಪ ಅಂತಂದ್ರೆ ಇಲ್ಲಿ ಮೇಲು ಕೀಳು ಅನ್ನೋದೇನು ಬಂದಿಲ್ಲ ರೀ, ಜಾತಿ ಅಂತ ಯಾವುದು ಬಂದಿಲ್ಲ.
ಹ್ಞೂ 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 ಜಾತಿ ಅಂತ.
ಹೇಳಕಪ್ಪ ಅಂತಂದ್ರೆ ಅವ್ರವ್ರ ಟ್ಯಾಲೆಂಟ್ ಪ್ರಕಾರ ಅವ್ರು ಇರ್ತಾರೆ. ಆಮೇಲೆ ಮನುಷ್ಯರು ಯಾವ ರೀತಿ ಇರ್ಬೇಕು ಅನ್ನೋದನ್ನು ಕಲ್ಸ್ಕೊಟ್ರೆ, ಯಾವ ಮನುಷ್ಯರ ಹತ್ರ ಯಾವ ರೀತಿ ನಡ್ಕೋಬೇಕು ಅನ್ನೋದನ್ನು ಭಾಳ ಚೆನ್ನಾಗಿ ಅಲ್ಲಿ ಅವರು ಅದರೊಳಗಡೆ ತಿಳಿಸ್ಕೊಟ್ಟಿದ್ರು. ಆಮೇಲೆ ಅವರೊಂದು ಜನ ಬಳಕೆನ ಚೆನ್ನಾಗಿ ಮಾಡ್ಕೊಂಡಾರೆ. ಯಾವ ರೀತಿ ಅಂದ್ರೆ ತನ್ನಲ್ಲಿ ಒಂದು ಕಲೆ ಇತ್ತು.
ಹ್ಞೂ
ಏನತ್ತಪ್ಪ ಅಂದರೆ ಸುಂದರವಾದಂಥ ಒಂದು ಹಾಡಿನ ಮೂಲಕ ಭಾಷೆ, ಜನಪದ ಹಾಡು. ಇಲ್ಲಿ ನಮ್ಮ ಹಡಗಲಿಯಲ್ಲಿ ಕೂಡ ಅವರು ಒಂದು ಪ್ರೋ ಚೆನ್ನಾಗಿ ಹೇಳಿದ್ರು. ಅದು ಸಿಂಗ್ ಅವ್ರಿಗೆ ಆ್ಯಕ್ಚುಲಿ ಹೆಲ್ತ್ ಪ್ರಾಬ್ಲಮ್ ಇತ್ತು, ಹೆಲ್ತ್ ಇಶ್ಯೂ ಇತ್ತು. ಒಂದು ಹಾಡು ಹೇಳಿದ್ರು. ಆ ಒಂದು ಹಾಡು ಕೇಳ್ಕೊಂಡು ನಾವು ಬಂದ್ವಿ. ಆ್ಯಕ್ಚುಲಿ ನಾವು ಒಂದು ಕಡೆ ಹೇಳಕ್ಕಪ್ಪ ಅಂದರೆ ಹನುಮಂತ ಅವ್ರ ಫ್ಯಾನೇ. ಭಾಳ ಚೆನ್ನಾಗಿ ಹಾಡಿದ್ರು. ನನಗೆ ಭಾಳ ಖುಷಿ ಆಯ್ತು. ಅವರೇ ಗೆಲ್ಬೇಕನ್ನೋ ನಮ್ಮ ಆಸಕ್ತಿ ಇತ್ತು. ಅವ್ರು ಗೆದ್ದಿದ್ದು ಕೂಡ ನನಗೆ ಖುಷಿ ಆಯ್ತು. ಆಮೇಲೆ ಅವ್ರ ಮನೆ ತೋರಿಸಿದ್ರು.
ಹಾಂ ಸರ್.
ಅವ್ರದ್ದು ಪ್ರತಿಯೊಂದು ಅವ್ರ ಗೆದ್ದು ಹಾಡಿನಲ್ಲಿ ಗೆದ್ದಿರುವಂಥ ಪ್ರತಿಯೊಂದು ಟ್ರೋಫಿ, ಶೀಲ್ಡ್ಗಳು ಎಲ್ಲ ಅವ್ರ ಮನೇಲಿ ಭಾಳ ಚೆಂದ, ಭಾಳ ಸಾದಾ ಸೀದಾ ಸರಳ ಮನೆ.
ಶೇರ್ ಹಾಂ ಹಾಂ
ಒಬ್ಬ ಸೆಲೆಬ್ರಿಟಿ ಆದ್ಕೊಳ್ಳಿ ಹಂಗೆ ಮನೆ ಅಲ್ಲೇ ಮನೆ ಮೇಲೆ ಮನೆ ಹೋಗುತ್ತೆ. ಆದರೆ ಅವ್ರದ್ದು ಆ ರೀತಿ ಇಲ್ಲ.
ಡ್ರೆಸ್ ಕೋಡ್ ಆಗಿರ್ಬೋದು, ಭಾಷೆ ಆಗಿರ್ಬೋದು, ಸ್ಟೈಲ್ ಎಲ್ಲ ಬದಲಾವಣೆ ಕಾಣ್ತವೆ.
ಡ್ರೆಸ್ ಕೋಡ್, ಭಾಷೆ ಪ್ರತಿಯೊಂದು ಭಾಳ ನನಗೆ ಭಾಳ ಖುಷಿ ಅನ್ನಿಸ್ತು. ಎಷ್ಟು ನಾವು ಎಷ್ಟೇ ಮೇ ಎತ್ತರಕ್ಕೆ ಹೋದ್ರೂ ಕೂಡ ಹೋಗಿದ್ದ ನಾವು ಹತ್ತಿರುವಂಥ ಮೆಟ್ಲನ್ನ ಮರಿಬಾರ್ದಂತೆ ಅನ್ನಂಗೆ ಅವರು ಅವರ ಒಂದು ಜೀವನ ಶೈಲಿ ಅದೇ ರೀತಿ ಇಟ್ಕೊಂಡ್ರೆ ಅವ್ರ ಪೇರೆಂಟ್ಸ್ ಕೂಡ ಅದೇ ಡ್ರೆಸ್ ಉಡುಪು.
ಹಾಂ ಹೌದು.
ಆ ಕ್ಯಾಸ್ಟ್ ಯಾವುದಾದ್ರೇನು ಸರಳತೆ ಮಾತ್ರ ಚೆನ್ನಾಗಿತ್ತು. ನಾನು ನಿನ್ನೆ ಫೈನಲ್ ಒಂದು ನೋಡಿದೆ, ನನಗೆ ಅದು ನಾನಿನ್ನೂ ಸೆಮಿಫೈನಲ್ ಅಂದ್ಕೊಂಡಿದ್ದೆ, ನನಗೆ ರಿಯಾಲಿಟಿ ಶೋ ಫೈನಲ್ ಅವತ್ತು ಇನ್ಸ್ಟಾಗ್ರಾಮ್ ರೀಲ್ಸ್ ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡ್ತಾ ನೋಡ್ತಾ ಅಲ್ಲಿ ಒಂದು ಸಣ್ಣ ಒಂದು ರೀಲ್ಸ್ ನೋಡ್ಬೇಕಾದ್ರೆ ಸುದೀಪ್ ಹನುಮಂತನ ಕೈ ಎತ್ತಿದಾಗ ನಾನು ಸೆಮಿಫೈನಲ್ ಗೆದ್ದಂಗೆ ಆಯ್ತಲ್ಲ ಅಂತ ಏ ನಮ್ಮ ಸ್ಟೂಡೆಂಟ್ಸ್ ಹೇಳಿದ್ರು, ಇಲ್ಲ ಸರ್ ಹನುಮಂತ ಫೈನಲ್ ಗೆದ್ದ ಅನ್ಕೊಂಡು ನನಗೆ ಭಾಳ ಖುಷಿ ಅಂತ.
ಹಾ ಸರ್. ಒಬ್ಬ ಶಿಕ್ಷಕರಾಗಿರೋದ್ರಿಂದ. ಹಾ ಹಾ ಅದು ನಮ್ಮ ಭಾಗದವ್ರಾಗಿರೋದು ಇನ್ನೂ ಖುಷಿ ವಿಚಾರ.
ಇದು ನಮ್ಮ ಭಾಗದವರೇ ಆಗಿದ್ದರಿಂದ ಇನ್ನೂ ಸ್ವಲ್ಪ ಭಾಳಷ್ಟು ಖುಷಿ ಆಯಿತು.
ಉತ್ತರ ಕರ್ನಾಟಕ ಬರೀ ಖಡಕ್ ರೊಟ್ಟಿ ಅನ್ನೋದಿತ್ತು, ಆದ್ರೆ ಖಡಕ್ ಒಂದು ವ್ಯಕ್ತಿತ್ವನು ಕೂಡ ಕಂಡಿರ್ತಕ್ಕಂಥ.
ಹೌದೌದು, ತೋರಿಸಿತ್ತು ಯಾವ ರೀತಿ ವ್ಯಕ್ತಿತ್ವ ರೂಪುಗೊಳ್ತಾರೆ ಅಂತ ತೋರಿಸ್ಕೊಡ್ತು. ಇನ್ನೊಂದು ಹೇಳಕ್ಕಪ್ಪ ಅಂತಂದರೆ, ನಾವೆಷ್ಟೇ ಎತ್ತರಕ್ಕೆ ಬೆಳೀಲಿ, ನಮ್ಮಲ್ಲಿರುವಂಥ ಒಂದು ಅಹಂಕಾರ, ಸೊಕ್ಕು, ಗರ್ವನ ಯಾವುದೇ ಕಾರಣಕ್ಕೂ ಎಲ್ಲ ಮನುಷ್ಯನಲ್ಲಿ ಇರುತ್ತೆ, ಆದ್ರೆ ತೋರಿಸ್ಕೋಬಾರ್ದು ಅವನ್ನೆಲ್ಲ.
ಹ್ಮ್ ಹ್ಮ್ ಹಾ ಸರ್.
ಬಟ್ ಒಳ್ಳೇದಕ್ಕಂತ ಕಾಲ ಇದೆ ಅನ್ನೋದನ್ನು. ಇನ್ನೊಂದು ವಿಚಾರ ಏನು ಹೇಳಕ್ಕೆ ಇಷ್ಟಪಡ್ತಂದ್ರೆ ಮ್ಯಾಮ್, ನಾನು ಒಬ್ಬ ವ್ಯಕ್ತಿ ಬೆಳಿಬೇಕಪ್ಪ ಅಂದರೆ ತನ್ನ ಸುತ್ತಮುತ್ತಲಿನ ವಾತಾವರಣ ಭಾಳಷ್ಟು ಅವ್ರ ಮೇಲೆ ಪರಿಣಾಮ ಬೀಳುತ್ತೆ ಅನ್ನೋದನ್ನು ಕೂಡ ಇದ್ರೊಳಗೆ ತಿಳಿಸ್ಕೊಡುತ್ತೆ.
ಕಾರಣ. ಹಾ ಹಾ
ಹೇಗಪ್ಪ ಅಂತಂದರೆ, ಈಗ ಹನುಮಂತ ಅವರು ಫಸ್ಟ್ ಬಂದಿದ್ದು ಎದ್ರೊಳಗಪ್ಪ ಅಂತ ನಮಗೆ ಪರಿಚಯ ಆಗಿದ್ದು ನೋಡಿದಪ್ಪ ಅಂದರೆ ಸರಿಗಮಪ ಇದರಲ್ಲಿ ಜಿ ಕನ್ನಡದಲ್ಲಿ.
ಜಿ ಕನ್ನಡ ಸರಿಗಮ. ಹ್ಮ್
ಅಲ್ಲೇ ಆ್ಯಂಕರಿಂಗ್ ಯಾರಾಗಿದ್ರಪ್ಪ ಅಂದರೆ ನಿಮಗೆಲ್ಲ ನಮಗೆ ನಿಮಗೆಲ್ಲ ಗೊತ್ತಿರೋ ವಿಚಾರನೇ ಯಾರಾಗಿರ್ಬೋದು ಅಂದರೆ ಅನುಶ್ರೀ ಅವರಾಗಿರ್ಬೋದು.
ಹ್ಮ್
ಅನುಶ್ರೀ ಅವರು ಕೂಡ ಅವರ ಅವರಿಗೆ ತಮ್ಮನ ರೀತಿ ಟ್ರೀಟ್ ಮಾಡಿ ಭಾಳಷ್ಟು ಪ್ರೋಗ್ರಾಮ್ಗಳಲ್ಲಿ ಅಲ್ಲಿರುವಂಥ ಅವರಿಗೆ ಧೈರ್ಯವನ್ನು ತುಂಬೋದಾಗಿರ್ಬೋದು, ಅವರಿಗೆ ಒಂದು ಆತ್ಮಸ್ಥೈರ್ಯ ತುಂಬೋದಾಗಿರ್ಬೋದು, ಅಲ್ಲಿಯ ವಾತಾವರಣದ ಬಗ್ಗೆ ಕಲ್ಸ್ಕೊ ಕಲ್ ಯಾವ ರೀತಿ ಅಲ್ಲಿಯ ವಾತಾವರಣಕ್ಕೆ ನಾವು ಹೊಂದ್ಕೊಂಡಿರಬೇಕು, ಹಳ್ಳಿಯಿಂದ ಸಿಟಿಗೆ ಬಂದರೂ ಹೆದರಿಕೆ ಅನ್ನೋದು ಇರಬಾರ್ದು ಅನ್ನೋದು, ಆಮೇಲೆ ಒಂದು ಪ್ರೋಗ್ರಾಮ್ನ ಯಾವ ರೀತಿ ಅಟೆಂಡ್ ಮಾಡಬೇಕು, ಜನರನ್ನ ಯಾವ ರೀತಿ ತಮ್ಮ ಕಡೆಗೆ ಮನಸ್ಸು ಎಳೆಯುವಂತೆ ಮಾಡ್ಕೋಬೇಕು ಅನ್ನೋದನ್ನಂತ ಒಂದು ಕೆಲವೊಂದು ಭಾಳಷ್ಟು ವಿಚಾರಗಳನ್ನು ಆ ಅನುಶ್ರೀ ಅವರು ಕೂಡ ಕಲಿಸ್ಕೊಟ್ಟಿದ್ದಾರೆ.
ಹಾ ಹ್ಮ್ ಹ್ಮ್ ಹಾ
ಇಷ್ಟು ಅವರು ಸಿಟಿಯಲ್ಲಿನ ಜೀವನವನ್ನು ಕೂಡ ಅನುಶ್ರೀ ಅವರು ಕಲಿಸ್ಕೊಟ್ಟಿದ್ದಾರೆ ಅಂತ ಅಂದರೆ ಕಲಿಸ್ಕೊಟ್ಟಿದ್ದಾರೆ ಅಂತಂದರೆ ಕೆಲವೊಂದು ಭಾಷೆಯ ಮೂಲಕ, ಆಮೇಲೆ ಆ ಒಂದು ವೇದಿಕೆಯ ಮೂಲಕ ಕಲಿಸ್ಕೊಟ್ರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸಿಟಿನ ಜೀವನ. ಹಾ ಹ್ಮ್
ಇನ್ನೊಂದೇನಪ್ಪ ಅಂದರೆ, ಆ ಒಬ್ಬ ವ್ಯಕ್ತಿ ಸಿಟಿ ಹಳ್ಳಿಯಿಂದ ಸಿಟಿಗೆ ಬಂದನಪ್ಪ ಅಂದರೆ ಅವರಲ್ಲಿ ಏನೋ ಒಂಥರ ಹೆಂಗಿರ್ಬೋದು, ಹಳ್ಳಿ ವಾತಾವರಣ ಬಂದೀನಿ, ಸಿಟಿ ವಾತಾವರಣ ಹೆಂಗಿರ್ಬೋದು, ಅಲ್ಲಿ ಜನರು ಹೆಂಗಿರ್ಬೋದು, ಅಲ್ಲಿ ವಾತಾವರಣ ಹೆಂಗಿರ್ಬೋದು, ನಾನು ಹೆಂಗೆ ಅಡ್ಜಸ್ಟ್ ಆಗ್ತೀನಿ, ಇಲ್ಲ ನಾನು ಫಸ್ಟ್ ರೌಂಡ ಬರ್ಬೋದು ಅವರಾಗೆ ಸೆಕೆಂಡ್ ರೌಂಡ್ ಬರ್ಬೋದು ಅನ್ನೋ ಒಂದು ಇದಿರುತ್ತೆ. ಆದರೆ ಅವರಲ್ಲಿರುವಂಥ ಒಂದು ಕಲೆನ ಇವರ ಒಂದು ಆ್ಯಂಕರಿಂಗ್ ಮೂಲಕ ಭಾಳಷ್ಟು ಧೈರ್ಯ ತುಂಬಿ, ಆತ್ಮಸ್ಥೈರ್ಯ ತುಂಬಿ ಅವ್ರಿಗೆ ಏನು ಮಾಡ್ಯಾರಪ್ಪ ಅಂತಂದ್ರೆ ಸಪೋರ್ಟ್ ಮಾಡಿ ಚೆನ್ನಾಗಿ ಅವ್ರಿಗೆ ಒಂದು ಆ ಒಂದು ಸರಿಗಮಪ ಇದರಲ್ಲಿ ಸ್ಟೆಪ್ ಟು ಸ್ಟೆಪ್ ಮೂವ್ಮೆಂಟ್ ಆಗೋಕ್ಕೆ ಸಹಾಯ ಮಾಡಿದ್ದಾರೆ, ಧೈರ್ಯವನ್ನು ಕೂಡ ತುಂಬಿದ್ದಾರೆ ಮ್ಯಾಮ್.
ಆತಂಕ ಇದ್ದೇ ಇರುತ್ತೆ. ಹಾ ಸಪೋರ್ಟ್. ಹಾ ಮಾನಸಿಕವಾಗಿ ಧೈರ್ಯವನ್ನು ಕೊಟ್ಟು.
ಹಂಗಾಗಿ ಪರೋಕ್ಷವಾಗಿ ಅನುಶ್ರೀ ಅವರು ಕೂಡ ಇವರ ಒಂದು ಈ ಒಂದು ಗೆಲುವಿಗೆ ಕಾರಣ ಆಗಿರ್ಬೋದು ಅನ್ನೋದು ನನ್ನ ಅಭಿಪ್ರಾಯ.
ಅನುಶ್ರೀ ಅವರ ಗೆಲುವಿನಲ್ಲಿ. ಹಾ thank you sir.
Thank you.
ನಮಸ್ತೆ ಮೇಡಮ್. ಹನ್ನೊಂದನೇ ಸೀಸನ್ ಬಿಗ್ ಬಾಸ್ ಹನುಮಂತ್ ಅವ್ರ ಗೆಲುವಿನ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅವರು ಉತ್ತರ ಕರ್ನಾಟಕದ ಮಗ ಎಂದು ಇದಾಗಿದ್ದಾರೆ. ಅವರು ಅಲ್ಲಿ ಸರಿಗಮಪದಲ್ಲಿ ಅವ್ರನ್ನ ಗುರ್ತಿಸ್ಕೊಂಡಿವಿ. ಈಗ ಬಿಗ್ ಬಾಸ್ ನಲ್ಲಿ ಬಂದ್ರ ಹನುಮಂತ ಅವರು, ಅವ್ರು ಗೆಲ್ತಾರ ಇಲ್ಲ ಅನ್ನೋದು ಬಹಳ ಕ್ಯೂರಿಯಾಸಿಟಿ ಇತ್ತು. ಆ ಓಟಿನಿಂದ ಅವರು ಮುಂದ್ ಬಂದ್ರು. ಅವ್ರಿಗೆ ಕಂಗ್ರಾಚುಲೇಷನ್.
Thank you madam.
ನಮಸ್ತೆ ಅಮ್ಮ. ಹನ್ನೊಂದನೇ ಸೀಸನ್ ಬಿಗ್ ಬಾಸ್ ಹನುಮಂತ ಅವ್ರ ಗೆಲುವಿನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಹನುಮಂತು ಸ್ವಾಭಿಮಾನಿ ಮ್ಯಾಮ್.
ಹಾ.
ಒಂದು ಮಟ್ಟದಲ್ಲಿ ಹೇಳೋದಾದರೆ ತುಂಬ ಒಳ್ಳೆಯ ಗುಣ ಹೊಂದಿರೋ ವ್ಯಕ್ತಿ. ನಾನು ಯಾವುದೇ ಶೋ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು ಕೂಡ ನಾನು ಶೋ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀನಿ ಅನ್ನೋ ಗರ್ವ ಅವನಿಗಿಲ್ಲ. ಫಸ್ಟ್ ಮಾಡಿದ್ದು ಸರಿಗಮಪ ಅಲ್ಲಿ ನಾನು ಫಸ್ಟ್ ಅವ್ನು ನೋಡಿದ್ದು. ನೆಕ್ಸ್ಟ್ ಬಂದ್ಬಿಟ್ಟು ಭರ್ಜರಿ ಬ್ಯಾಚುಲರ್ ಅಲ್ಲಿ ನೋಡಿದ್ದು. ಸಿಟೀಸ್ ಸಿಟಿದು ಏನು ಅನ್ನೋದನ್ನ ಸ್ವಲ್ಪ ಅಲ್ಲಿ ತಿಳ್ಕೊಂಡ. ನೆಕ್ಸ್ಟ್ ಬಿಗ್ ಬಾಸಿಗೆ ಅವನು ವೈಲ್ಡ್ ಕಾರ್ಡ್ ಎಂಟ್ರಿ ಬಂದರೂ ಕೂಡ ಫಸ್ಟ್ ಬಂದು ಅವನಿಗೊಂದು ಟಾಸ್ಕ್ ಕೊಟ್ಟಾಗ ನಾನು ಏನಕ್ಕೆ ಬಂದೆ ಇಲ್ಲಿಗೆ, ನಾನು ಕಳಿಸ್ಬಿಡ್ರಿ ಬಿಗ್ ಬಾಸ್, ನಾನು ಇಲ್ಲಿ ಇರೋಕ್ಕಾಗಲ್ಲ ಅಂತ ಹೇಳ್ದ. ಬಟ್ ಆದರೂ ಫೈ ಫಿನಾಲೆ ತನಕ ತ ಬಂದು ಫೈನಲಲ್ಲಿ ತಾನೇ ಕಪ್ ಗೆದ್ದು, ಈವನ್ ಕಪ್ ಗೆದ್ದಾಗ ಎಲ್ಲರೂ ಸಂಭ್ರಮ ಮಾಡ್ತಾರೆ, ಬಟ್ ಆ ಸಂಭ್ರಮ ಅವನಿಗೆ ಇರಲಿಲ್ಲ. ಅವನಿಗೆ ಒಂಥರ ಏನೋ ನಾನು ಗೆದ್ದಿದ್ದೀನೋ ಇಲ್ಲೋ ಅನ್ನೋ ಫೀಲ್ ಇತ್ತು. ಬಟ್ ಅದನ್ನೆಲ್ಲೂ ಅವ್ನು ತೋರಿಸ್ಕೊಂಡಿಲ್ಲ ನಾನು ಗೆದ್ದಿದ್ದೀನಿ ಅಂತ. ಈವನ್ ಎಲ್ಲರೂ ಗೆದ್ಮೇಲೆ ಎಲ್ಲ ಚಾನಲ್ಗಳಲ್ಲೆಲ್ಲ ಹೋಗ್ಬಿಟ್ಟು ನಾನು ಗೆದ್ದಿದ್ದೀನಿ ಅಂತ ಹೋಗ್ಬಿಟ್ಟು ಬೀಗ್ತಾರೆ. ಬಟ್ ಅವನು ಎಲ್ಲೂ ಅದನ್ನ ತೋರಿಸ್ಕೊಂಡಿಲ್ಲ, ಅವನು ಕಾಣಿಸ್ಕೊಂಡಿಲ್ಲ ಎಲ್ಲೂ.
ಕಾಣಿಸ್ಕೊಂಡಿಲ್ಲ ಅನ್ನೋ
ಈವನ್ ಈಗಲೂ ಅವನು ಅದನ್ನ ತೋರಿಸ್ಕೊಂತಿಲ್ಲ ಅಂತ ಹೇಳಿ.
ನಮಸ್ತೆ. ಬಿಗ್ ಬಾಸ್ ಹನ್ನೊಂದನೇ ಸೀಸನ್ನಿನಲ್ಲಿ ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದಿರತಕ್ಕಂಥ, ಅದು ಒಂದು ಹಳ್ಳಿಯಿಂದ, ಒಂದು ತಾಂಡಾದಿಂದ, ಹಾವೇರಿ ಜಿಲ್ಲೆಯ ಬಣ್ಣ ತಾಂಡಾದಿಂದ ಬಂದಿರತಕ್ಕಂಥ, ಅದು ಒಬ್ಬ ಕುರಿಗಾಯಿ ವ್ಯಕ್ತಿ ಬಂದಿರತಕ್ಕಂಥ, ಆಮೇಲೆ ಸುಮ್ಮನೆ ಸಹಜವಾಗಿ ಒಂದು ಜನಪದ ಹಾಡುಗಳನ್ನ, ಶಿಶುನಾಳ ಶರೀಫರ ತತ್ವ ಪದಗಳನ್ನ, ಭಜನೆ ಪದಗಳನ್ನ ಹೇಳ್ತಾ ಹೇಳ್ತಾನೆ ಒಂದು ಸೆಲೆಬ್ರಿಟಿಯಾಗಿ ಇವತ್ತು ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಬಿಗ್ ಬಾಸ್ ಮನೆಗೆ ಬಂದು ಇವತ್ತು ತಾನೇ ಫೈನಲ್ ಆಗಿ ಉಳ್ಕೊಂಡು ಆ ಗೆಲುವನ್ನ ಪಡ್ಕೊಂಡಿರ್ತಕ್ಕಂತಹ ಹನುಮಂತನ ಬಗ್ಗೆ ನಿಮ್ಮ ಒಂದೆರಡು ಅನಿಸಿಕೆಗಳು, ಅಭಿಪ್ರಾಯಗಳನ್ನ ಹೇಳಿ ಸರ್.
ಸೀಸನ್ ಹನ್ನೊಂದು ಆ, ಈ ವರ್ಷದಲ್ಲಿ ಬಹಳ ಅದ್ಭುತವಾಗಿ ಮೂಡಿ ಬಂದಿರತಕ್ಕಂಥ ಕಾರ್ಯಕ್ರಮ ಮೇಡಮ್. ಮತ್ತೆ ಈ ಹನುಮಂತನ ಬಗ್ಗೆ ಹೇಳೋದಾದ್ರೆ ಅವನೊಂದು ಗ್ರಾಮೀಣ ಪ್ರತಿಭೆ.
ಹಾಂ ಸರ್.
ಮೊದಲು ಸರಿಗಮಪದಲ್ಲಿ ಪಾಲ್ಗೊಂಡಿದ್ದ.
ಹಾಂ ಸರ್.
ಅಲ್ಲಿ ಗ್ರಾಮೀಣ ಪ್ರತಿಭೆ ಅಂದರೆ ಒಂದು ಜನರ ಅನುಕಂಪನೋ ಅಥವಾ ಏನೋ ಗೊತ್ತಿಲ್ಲ, ಅಲ್ಲಿ ಏನೋ ಒಂದು ಆತನಿಗೆ ಒಂದು ಆ, ಒಂದು ಯಶಸ್ಸು ದಾರಿ ಸಿಕ್ತು.
ಹಾಂ ಸರ್. ಹಾಂ ಸರ್.
ಆ ನಂತರ ಯಾವ್ದು ಇನ್ನೊಂದು ಬ್ಯಾಚುಲರ್ಸ್ ಅಂತ ಬಂತಲ್ಲ, ಭರ್ಜರಿ ಬ್ಯಾಚುಲರ್ಸ್, ಅಲ್ಲಿ ಭಾಗವಹಿಸಿದ.
ಹಾಂ ಸರ್. ಹಾಂ ಸರ್.
ಅಲ್ಲಿ ಅವನು ಏನು ರನ್ನರ್ ಅಪ್ ಅನ್ನೋ ವಿನ್ನರ್ ಅಪ್ ಅನ್ನೋ ಅಲ್ಲಿ ಸೀಸನ್ ಹನ್ನೊಂದು ಬಿಗ್ ಬಾಸ್ ಕೂಡ ಅಷ್ಟು ನಮಗೇನು ಆಸಕ್ತಿ ಇಲ್ಲ.
ಹಾಂ ಸರ್.
ಅವಾಗ ಅವಾಗ ನೋಡಿರೋದು ಅದು.
ಹಾಂ ಹಾಂ ಹಾಂ
ಅವಾಗ ನೋಡಿರೋದ್ರಿಂದ ಏನೋ ಗ್ರಾಮೀಣ ಪ್ರತಿಭೆ, ಉತ್ತರ ಕರ್ನಾಟಕದ ಪ್ರತಿಭೆ, ಈ ಥರ ಗ್ರಾಮೀಣ ಪ್ರದೇಶ ಜನರು ಮುನ್ನೆಲೆಗೆ ಬರಲಿ ಅನ್ನೋ ಒಂದು ಗ್ರಾಮೀಣ ಪ್ರದೇಶದ ಹಿನ್ನೆಲೆಯಲ್ಲಿ ಅವನ ಸಾಂಕೇತಿಕವಾಗಿ ಅವನ ಒಂದು ಏನು ವ್ಯಕ್ತಿತ್ವವನ್ನು ಪ್ರದರ್ಶನ ಮಾಡಿರೋದು ಬಹಳ ಉತ್ತಮವಾಗಿತ್ತು.
ಹಾಂ ಸರ್.
ಮತ್ತು ಅವನು ಗೆದ್ದದ್ದು ಒಂದು ಒಂದು ಉಚಿತವಾಗಿದೆ ಅಂತಕ್ಕಂಥ ಅಭಿಪ್ರಾಯ ಮೇಡಮ್.
ಸರ್, ಇಲ್ಲಿ ಐದು ಕೋಟಿಗಿಂತ ಹೆಚ್ಚಿನ ಮತಗಳು ಬಂದಿದೆ. ಈ ಗ್ರಾಮೀಣ ಗ್ರಾಮೀಣ ಅಂತ ಅಂದ್ರಲ್ಲ ಸರ್ ನೀವು, ಈ ಕರ್ನಾಟಕ ರಾಜ್ಯದಲ್ಲಿ ಗ್ರಾಮೀಣ ಪ್ರದೇಶಗಳು ಎಷ್ಟು ಇರ್ತವೆ? ಬಟ್ ಐದು ಕೋಟಿಗಿನ ಹೆಚ್ಚು ಮತಗಳು ಬಂದವಲ್ಲ, ಅದು ಬರೀ ಗ್ರಾಮೀಣ ಪ್ರದೇಶದಿಂದ ಬಂದಂತ ಮತಗಳಲ್ಲ. ಆಮೇಲೆ ಹೆಚ್ಚಾಗಿ ಗ್ರಾಮೀಣ ಪ್ರದೇಶದವರೇ ಹೆಚ್ಚು ಟಿವಿ ನೋಡ್ತಾರೆ, ಫ್ರೀ ಆಗಿರ್ತಾರೆ ಅಂತಾನು ಹೇಳಕ್ಕಾಗಲ್ಲ ಸರ್.
ಹ್ಮ್
ಹಂಗಾಗಿ ಇಲ್ಲಿ ಅದನ್ನೊಂದು ನಾ ಅಷ್ಟೇ ಮುಖ್ಯವಾಗಿ ಏನೋ ಕನ್ಸಿಡರ್ ಮಾಡುವಂಥದ್ದು ಸರಿ ಅಲ್ಲ ಅಂತ ಅನಿಸುತ್ತೆ ಸರ್.
ಗ್ರಾಮೀಣ ಪ್ರದೇಶ ಜೊತೆಗೆ ಪಟ್ಟಣದ ತನ್ನತನವನ್ನು ತಾನು ಬಿಟ್ಕೊಡ್ದಂಗೆ ಆಟ ಆಡ್ಯಾನ ಅಂತಕ್ಕಂಥದ್ದು.
ಹಾಂ ಸರ್.
ಹಂಗೆ ನೋಡಿದರೆ ಎಲ್ಲೋ ಒಂದು ಕಡೆ ಇನ್ನೂ ಅಷ್ಟೇ ತಮ್ಮದೇ ಆಗಿರ್ತಕ್ಕಂಥ ವ್ಯಕ್ತಿತ್ವವನ್ನು ತೋರಿಸ್ತಕ್ಕಂಥವ್ರು ಇದ್ದರು.
ಹಾಂ ಸರ್.
ಮತ್ತು ಅದರಲ್ಲಿ ಹನುಮಂತಿಗೆ ಸಾಕಷ್ಟು ಓಟುಗಳು ಬಂದಿರೋದ್ರಿಂದ ಮತ್ತೆ ಅದು ಅನಿವಾರ್ಯಗೆ ಅವನಿಗೆ ಜಯಶಾಲಿ ಆಗಿದ್ದಾನೆ.
ಹಾಂ ಸರ್.
ಸಂತೋಷ ಇದೆ, ಏನೇ ಇಲ್ಲ.
ರನ್ ಹಾಂ ಸರ್. ರನ್ನರ್ ಅಪ್ಗೂ ಮತ್ತು ವಿನ್ನರ್ಗೂ ನೋಡಿದೆ ಅಂದರೆ ಅರ್ಧಕ್ಕರ್ಧ ಹೆಚ್ಚು ದುಪ್ಪಟ್ಟು ಹಂಗ ಮತಗಳು ಬಂದಿದ್ದಾವೆ ಅಂತಂದು.
ಹ್ಞೂ ಹ್ಞೂ ಹಾಂ
ಹಂಗಾಗಿ ಜನಸಾಮಾನ್ಯರ ಓಟುಗಳು ವ್ಯಾಲ್ಯೂ ಆಗೇ ಇರ್ತವೆ ಅನ್ನುವಂಥದ್ದು ಕೂಡ ನಾವಿಲ್ಲಿ ಪರಿಗಣಿಸಬಹುದು ಅನ್ನುವಂಥದ್ದು.
ಹ್ಞೂ ಹೌದೌದು.
Okay sir, thank you sir.
Thank you.
Okay, hi.
Hi.
ಹಾಂ ಮೇಡಮ್.
ಎಲ್ಲಿ ಹಡಗಲಿ ತಾಲೂಕಿನ ವಿದ್ಯಾರ್ಥಿಗಳಲ್ಲ ನೀವು?
ಹೌದು.
ಬಿಗ್ ಬಾಸ್ ನೋಡ್ತೀರಾ?
Yes ma'am.
ಈ ಹನ್ನೊಂದನೇ ಸೀಸನ್ನಿನ ವಿನ್ನರ್ ಯಾರು?
Hanumanth.
ಹೌದು, ಹನುಮಂತನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನಮ್ಮ ದೂರ.
ಹೂವಿನಹಡಗಲಿಂದ ಹಾವೇರಿ ಏನು ದೂರ ಇಲ್ಲ.
ಹಾ,
ಇಲ್ಲಿ ಹನುಮಂತನವರು ಅವ್ರು ಹನುಮಂತನವರು ಜಯಶಾಲಿ ಆಗೋದು ನಮಗೆ ತುಂಬ ಖುಷಿ ಆಗಿದೆ.
ತುಂಬಾ ಖುಷಿ ಆಗೈತಲ್ಲ. ಹಡಗ್ಲಿಂದ ಬ- ಬಡ್ನಿ ತಾಂಡ ಅನ್ನುವಂಥದ್ದು ಬಹಳ ದೂರ ಇಲ್ಲ, ನಮ್ಮ ಭಾಗದ ವ್ಯಕ್ತಿ ಉತ್ತರ ಕರ್ನಾಟಕದಲ್ಲಿ ಅದರಲ್ಲೂ ಬಂದಿರತಕ್ಕಂಥದ್ದು ತುಂಬಾ ಖುಷಿ ವಿಚಾರ ಅನ್ನುವಂಥದ್ದು ನಿಮ್ಮ ಅಭಿಪ್ರಾಯ. ಓಕೆ, ಹಾಗಾದ್ರೆ ಹನುಮಂತಿಗೆ ಏನ್ ಹೇಳ್ತೀರಿ?
ಕಂಗ್ರಾಚ್ ಕಂಗ್ರಾಚುಲೇಷನ್ ಹನುಮಂತ.
ಜೋರಾಗಿ ಹೇಳ್ರಿ. ಯಾರಿಗೆ? ಮತ್ತೆ ಜೋರಾಗಿ ಹೇಳ್ರಿ.
ಹನುಮಂತನಿಗೆ ಜೈ.